ಮಾರುತೇಶ್ವರ ನಾಟ್ಯ ಸಂಘ ಹಳಗೇರಿ ಶ್ರೀ ಕಾಯಮ್ಮದೇವಿ ರಥೋತ್ಸವ ಹಾಗೂ ಶ್ರೀ ಹುಲಿಯಮ್ಮ ದೇವಿಯ ಉಡಿ ತುಂಬುವ ನಿಮಿತ್ತವಾಗಿ ಅರ್ಪಿಸುವ ಸುಂದರ ಕಲಾಕುಸುಮ ನಾಟಕ ಭಂಡಾರಿಗಂಜದ ಬಹದ್ದೂರು ಹುಲಿ ಅರ್ಥಾತ್ ಕೆರಳಿದ ಭರಮಾರ್ಜುನ. ಈ ಒಂದು ನಾಟಕವನ್ನು ಬರೆದಿರ್ತಕ್ಕಂಥ ಕವಿ ವಿರಚಿತ ಶ್ರೀ ಬಿ ಬಿ ಪೊಲೀಸ್ ಸಾಕಿನ್ ಬಿಳೇಕಲ್. ಈ ಒಂದು ನಾಟಕ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರನ್ನ ಹಾಗೂ ಅತಿಥಿ ಮಹೋದಯರನ್ನ, ಎಲ್ಲ ಊರಿನ ಹಿರಿಯರನ್ನ ಒಂದು ಸ್ವಾಗತಿಸುವ ಒಂದು ಕಾರ್ಯಕ್ರಮ. ಈ ಒಂದು ನಾಟಕ ಕಾರ್ಯಕ್ರಮದ ಒಂದು ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ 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 ಯೋಗಾನಂದ ಮಹಾಸ್ವಾಮಿಗಳು ಪೂರ್ಣಾನಂದ ಮಠ ಹಳಗೇರಿಯವರಿಗೆ ಶೇಖರಗೌಡ ಮುಷ್ಟಿಗೇರಿಯವರು ಈ ಒಂದು ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಅವರನ್ನ ಈ ಒಂದು ಪೂಜ್ಯರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಮೂಕನಾಗಬೇಕು ಜಗದಲ್ಲಿ ಮೂಕನಾಗಬೇಕು ಜಗದಲ್ಲಿ
ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ಶ್ರೀ ಎಂ ಜಿ ಕಿತ್ತಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಬಾಗಲಕೋಟೆಯವರಿಗೆ ಈ ಒಂದು ನಾಟಕ ಕಾರ್ಯಕ್ರಮದ ಪರವಾಗಿ ಹಾಗೂ ಎಲ್ಲ ಗಣ್ಯಮಾನ್ಯರ ಪರವಾಗಿ ಅವರಿಗೆ ಒಂದು ಸ್ವಾಗತವನ್ನು ಕೋರುವುದರ ಮೂಲಕ ಅವರಿಗೆ ಮಾಲಾರ್ಪಣೆಯನ್ನ ಶ್ರೀ ಅಡಿಯಪ್ಪ ಮಲ್ಲಾಡದವರು ಮಾಲಾರ್ಪಣೆ ಮಾಡೋದ್ರ ಮೂಲಕ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಧನ್ಯವಾದಗಳು. ಈ ಒಂದು ನಾಟಕ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಬಿ ಎಚ್ ತಿಮ್ಮನಾಯಕರ ಅಧ್ಯಕ್ಷರು ಪಿ ಕೆ ಪಿ ಎಸ್ ಉಗಳವಾಟಿ ಅವರಿಗೆ ಹನುಮಂತಗೌಡ ಮುಚ್ಚಿಗೆರೆಯವರು ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಅವರನ್ನು ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಧನ್ಯವಾದಗಳು. ಈಗ ಜ್ಯೋತಿ ಬೆಳೆಸಲು ಬಂದಿರತಕ್ಕಂತ ಹಿರಿಯರಾಗಿರ್ತಕ್ಕಂಥ ಶ್ರೀ ಈರನಗೌಡ ಕರಿಗೌಡರು, ಕೆಎಂಎಫ್ ಅಧ್ಯಕ್ಷರು, ಬಾಗಲಕೋಟೆ ಬಿಜಾಪುರ ಇವರಿಗೆ ಈ ಒಂದು ಎಲ್ಲ ಹಿರಿಯರ ಪರವಾಗಿ ಹಾಗೂ ಗಣ್ಯಮಾನ್ಯರ ಪರವಾಗಿ ಸ್ವಾಗತವನ್ನು ಕೋರುವುದರ ಮೂಲಕ ಎಮ್ಮೂರು ಸಂಘದಾಳವರು ಮಾಲಾರ್ಪಣೆಯನ್ನ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ. ಧನ್ಯವಾದಗಳು. ಅದೇ ರೀತಿಯಾಗಿ ಬಲೂನ್ ಉದ್ಘಾಟಕರಾಗಿ ಆಗಮಿಸಿರ್ತಕ್ಕಂಥ ಶ್ರೀ ಬಿ ಬಿ ಸುಳಿಕೇರಿ, ಮಾಜಿ ಪಟ್ಟಣ ಪಂಚಾಯತಿ ಅಧ್ಯಕ್ಷರು ಅವರಿಗೆ ಶಿವಾನಂದ ಬೆಳಗಲ್ ಅವರು ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕರುನಾಡ ತಾಯಿ ಸದಾ ಚಿನ್ಮಯಿ.
ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ವೈ ಎಸ್ ಬಗಲಿ ಸಾಕಿನ್ ಮುಗುಲವಾಟಿ ಅವರಿಗೂ ಕೂಡ ಒಂದು ಮಾಲಾರ್ಪಣೆಯನ್ನು ಮಾಡುವ ಮೂಲಕ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ಎಂ ಎಂ ಚಿಮಲ್ಕಟ್ಟಿ ಅವರು ಮಾಲಾರ್ಪಣೆಯನ್ನು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನೀರಲಿ ನಾಡು ನಿನ್ನದು, ಶಾಂತವಂತ ಪಾಡಿದ ನೀರು ನಿನ್ನದು.
ಧನ್ಯವಾದಗಳು ಇವರಿಗೆ. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಲಕ್ಷ್ಮಣ್ ಬಗಲಿ ಸಾಕಿನ ಉಗುಲವಾಟಿ ಅವರಿಗೂ ಕೂಡ ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಂಡು ಶಿವಾಜಿ ಉಲ್ಲನ್ನರವರು ಮಾಲಾರ್ಪಣೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಸಂಗೀತ ಸಾಹಿತ್ಯ ಕಲೆಯೆಲ್ಲವೂ ಮಗಳು ನಿಂತನು ಮಾಯ ಚಲುವ ಕನ್ನಡದ ಬೇಡಿದ ತಾಯಿ ಮುಲೆ ಕಡಲೆ ಸಿಡಿಲೆ ಕೇಳಿ.
ಧನ್ಯವಾದಗಳು ಅವರಿಗೆ. ಅದೇ ರೀತಿಯಾಗಿ ಇನ್ನೋರ್ವ ಯುವಕರಾಗಿರ್ತಕ್ಕಂಥ ಮತ್ತು ಮಮ್ಮಡಿಗೆರೆ ಮಾರುತಿ ಡೊಳ್ಳಿನವರಿಗೆ ಪ್ರವೀಣ್ ಚಿಮ್ಮನಕಟ್ಟಿಯವರು ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಅವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಅದೇ ರೀತಿ ಧನ್ಯವಾದಗಳು. ಅದೇ ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಮೋದಿನ್ ಸಾಬ್ ಚಿಕ್ಕೂರುವರಿಗೂ ಕೂಡ ಮಾಲಾರ್ಪಣೆಯನ್ನು ಮಾಡುವವರು ನಾಗಪ್ಪ ಮೇಟಿಯವರು ಮಾಲಾರ್ಪಣೆಯನ್ನು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು ಇವರಿಗೆ. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಹನುಮಂತ ಕುಂದರ್ಗಿ ಅವರಿಗೆ ನಮ್ಮೂರಿನ ಯುವಕರಾಗಿರ್ತಕ್ಕಂಥ ಬಿಂಸಿ ಆರ್ಗಲ್ ಅವರು ಮಾಲಾರ್ಪಣೆಯನ್ನು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕೇಳಿಸದ ಕಲ್ಲು ಕಲ್ಕಲೆ ಕನ್ನಡ ನುಡಿ, ಕನ್ನಡ ನುಡಿ, ಕಾಣಿಸದ ಹೊನ್ನ ಚರಿತೆಯಲ್ಲಿ ಹಂಪಿ ಗುಡಿ, ಹಂಪಿ ಗುಡಿ. ವೈಮಾನಿಕವರೆಗೂ
ಅದೇ ರೀತಿಯಾಗಿ ಹನುಮಂತಗೌಡ ಮುಷ್ಟಿಗೇರಿ ಅವರಿಗೆ ರಾಜಪಕ್ಷಿಯವರು ಸಿಕಂದರ್ ಇವರು ಮಾಲಾರ್ಪಣೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಇದು ಹಣೆಯ ಆಧಾರ, ಈ ಕಲೆಯ ಸಿಂಗಾರ, ಬಂಗಾರ ತೀರೆ ಮಂಗನವೇ ಸೀರೆ, ದಿನೇ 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 ಹೊಸದಾಗಿ.
ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ನಿಂಗಪ್ಪ ದತ್ನಾಳಿ ಅವರಿಗೆ ರಮೇಶ್ ಮುದ್ದಾಪುರ ಅವರು ಮಾಲಾರ್ಪಣೆ ಮಾಡಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ನೀನೊಮ್ಮೆ ಬಂದೇ ಹಿತವಾಗಿ ಹಾಡು.
ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಫಕೀರಪ್ಪ ಹುಲ್ಲನವರವರಿಗೆ ತಾಯಪ್ಪ ಜೋಗೇರಿ ಅವರು ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಯಾರೆಂದು ನಾ ಹಾಡುವೆನು ಹೃದಯ ರಾಗದಲ್ಲಿ, ಕವಿತೆಯೋ ಬರೆಯುವೆನು ಮನದಾಸೆಯಲ್ಲಿ.
ಧನ್ಯವಾದಗಳು. ಸುಭಾಷ್ ಡೋಳಿನ್ ಸಾಕಿನ್ ಮಂಬಿಗೇರಿ ಅವರಿಗೆ ಭೀಮಪ್ಪ ಕೇಂದ್ರಿಯವರು ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕ ಅವರನ್ನ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಕುಣಿವ ನದಿಯಲ್ಲಿ ಹಾಡುವಾಗ ಕಂಡು ತೋಗಿ ಹಾಕುತ್ತಿದೆ.
ಧನ್ಯವಾದಗಳು. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಕೆ ಬಿ ಮುದುಗೌಡರು ಇವರಿಗೆ ನಮ್ಮೂರಿನ ಯುವಕರಾಗಿರ್ತಕ್ಕಂಥ ಶ್ರೀಕಾಂತ್ ಒಟ್ಟಾರಿ ಅವರು ಮಾಲಾರ್ಪಣೆಯನ್ನು ಮಾಡೋದ್ರ ಮೂಲಕ ಅವರನ್ನ ಸ್ವಾಗತಿಸಬೇಕಂತ ತಮ್ಮಲ್ಲಿ ವಿನಂತಿಸಿಕೊಳ್ತೇನೆ.
ಮಾಮರದಲ್ಲಿ ಕೋಗಿಲೆ ತಾನು ಸೇರಿ ಹಾಡೇ ತಾನ, ನನ್ನಿದೆಯಲ್ಲಿ ನೀನದೆಯೆಂದು ದೇಹವೀಣೆ ತಾನ. ಜಗಕ್ಕೆಲ್ಲ ಮೈದ ಮರಸ ಬಲವೇ ನೋಡು ಸಂಗೀತ.
ಧನ್ಯವಾದಗಳು. ಅದೇ ರೀತಿಯಾಗಿ ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಎಚ್ ಎಫ್ ಬಗಲಿ ಶಿಕ್ಷಕರು ಇವರಿಗೆ ಎಂ ಆರ್ ಕುಂದರ್ಗಿ ಅವರು ಮಾಲಾರ್ಪಣೆಯನ್ನು ಮಾಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ಶ್ರುತಿಲಯವು ಹೊರಗಿರಲು ಸ್ವರ್ಗದಲ್ಲಿದೆ. ಹಾಗೆಂದು ನಾ ಹಾಡುವೆನು ಹೃದಯ ರಾಗದಲ್ಲಿ ಕವಿತೆಯು.